ಕಪ್ಪು ದ್ರಾಕ್ಷಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಅಂದರೆ ಸೂಪರಾಗಿರುತ್ತೆ. ನೋಡಿ, ದ್ರಾಕ್ಷಿಯಲ್ಲಿ ಈ ರೀತಿ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಥರ ಮಾಡಿ ಮತ್ತು ಇದನ್ನು ಜ್ಯೂಸ್ ಕೂಡ ಮಾಡ್ಕೋಬೋದು. ನಾನೀಗ ಇದನ್ನು ಜ್ಯೂಸ್ ಕೂಡ ಮಾಡಿ ಕೂಡ ತೋರಿಸ್ತೀನಿ. Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಬ್ಲ್ಯಾಕ್ ದ್ರಾಕ್ಷಿಯಿಂದ ಜ್ಯೂಸ್ ಮಾಡೋದನ್ನು ಮತ್ತು ಸ್ಟ್ರಾಬೆರಿಯಿಂದ ಮಿಲ್ಕ್ ಶೇಕ್ ಮಾಡೋದನ್ನು ತೋರಿಸ್ತೀನಿ. ತುಂಬ ಈಸಿ, 2 ನಿಮಿಷದಲ್ಲಿ ಮಾಡಿಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಮೊದಲಿಗೆ ದ್ರಾಕ್ಷಿಯಿಂದ ಜ್ಯೂಸ್ ಮಾಡೋಣ. ದ್ರಾಕ್ಷಿಗೆ ದ್ರಾಕ್ಷಿ ಬೇಕು. ಚೆನ್ನಾಗಿ ಅದನ್ನು ತೊಳೆದು ಉಪ್ಪು ನೀರಲ್ಲಿ ಕೂಡ ಸ್ವಲ್ಪ ತೊಳಿಬೇಕು. ಅದಕ್ಕೆ ಸಕ್ಕರೆ, ಐಸ್ ಕ್ಯೂಬು ಇಷ್ಟಿದ್ರೆ ಸಾಕು ಜ್ಯೂಸ್ಗೆ. ಈಗ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಳ್ಬೇಕು. ಈ ದ್ರಾಕ್ಷಿ ತಂದಾಗ ಚೆನ್ನಾಗಿ ತೊಳಿಬೇಕು. ಉಪ್ಪು ನೀರಲ್ಲಿ ಕೂಡ ತೊಳೆದ್ರೇ ಚೆನ್ನಾಗಿರೋದು. ಎಲ್ಲೆಲ್ಲಿಂದನೂ ತಂದಿರ್ತಾರೆ, ಎಲ್ಲೆಲ್ಲೋ ಹಾಕಿರ್ತಾರೆ, ಅದಕ್ಕೋಸ್ಕರ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಈಗ ದ್ರಾಕ್ಷಿ, ಐಸ್ ಕ್ಯೂಬು ಮತ್ತು ಸಕ್ಕರೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದನ್ನು ರುಬ್ಕೊಂಡು ಮತ್ತೆ ಸೋದಿಸ್ಕೋಬೇಕು. ಆ ಮೇಲ್ಗಡೆ ಚಿಪ್ಪೆ, ಒಳಗಡೆ ಇರೋ ಬೀಜ ಎಲ್ಲ ಅದನ್ನೆಲ್ಲ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರಾಗಿ ಬಂದಿರೋ ಅಂಥ ಗಸಿ ಎಲ್ಲ ತೆಗೆದುಬಿಟ್ಟಿದ್ದೇನೆ. ಇದು ಗ್ಲಾಸ್ ಜಗ್ಗಲ್ಲಾಗಲಿ ಗ್ಲಾಸ್ ಬಾಟ್ಲಲ್ಲಾಗಲಿ ಹಾಕಿ ಇಟ್ಟರೆ ಅಂದರೆ ಚೆನ್ನಾಗಿರುತ್ತೆ. ಬೇರೆ ಪಾತ್ರೆಗಳಲ್ಲಿ ಇಡಬಾರ್ದು, ಹುಳಿ ಬಂದುಬಿಡುತ್ತೆ. ಇದು ತಿಕ್ನೆಸ್ ನೋಡಿಕೊಂಡು ಅದಕ್ಕೆ ನೀರು ಸೇರಿಸ್ಕೋಬೇಕು. ಈಗ ಇದೆಲ್ಲ ಚೆನ್ನಾಗಿ ಫಿಲ್ಟ್ರ್ ಆಗಿದೆ. ಈ ಗಸಿನೆಲ್ಲ ಚೆಲ್ಬಿಡಬೇಕು. ಈಗ ಇದನ್ನು ಗ್ಲಾಸ್ ಬಾಟ್ಲ್ಗಾಗಲಿ ಅಥವಾ ಜಗ್ಗಾಗಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದಕ್ಕೆ ಐಸು ಇಷ್ಟ ಆಗೋರು ಐಸ್ ಕ್ಯೂಬ್ ಹಾಕ್ಕೊಂಡು ಚಿಲ್ಲಾಗಿ ಕುಡಿಬೋದು. ಐಸ್ ಕ್ಯೂಬ್ ಇಷ್ಟ ಇಲ್ಲ ಅನ್ನೋರು ಹಾಗೇ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಈ ರೀತಿ ಸ್ಟೋರ್ ಮಾಡಿಕೊಂಡು ಯಾರಾದರೂ ಗೆಸ್ಟ್ ಬಂದಾಗ ಕೂಡ ನಾವು ಈ ರೀತಿ ಮಾಡಿ ಇಟ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಮಾಡಿ ಇಟ್ಕೊಂಡ್ರೆ 10 ದಿವಸ ಆದರೂ ಕೂಡ ಕೆಡೋದಿಲ್ಲ, ಇನ್ನೂ ಚೆನ್ನಾಗಿ ಅದು ವೈನ್ ಥರ ಬಂದಿರುತ್ತೆ, ಕುಡಿಯೋದಕ್ಕೆ ಸೂಪರಾಗಿರುತ್ತೆ. ಈ ರೀತಿ ಗ್ಲಾಸಲ್ಲಿ ಹಾಕ್ಕೊಂಡು ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಇರೋರು ಐಸ್ ಕ್ಯೂಬ್ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇ ಕುಡಿಬೋದು. ಯಾರ್ಯಾರಿಗೆ ಯಾವ್ಯಾವ ಸ್ಟೈಲಲ್ಲಿ ಬೇಕಂದರೆ ಆ ಸ್ಟೈಲಲ್ಲಿ ಕುಡಿಬೋದು, ಚಿಲ್ಲಾಗಿ ಅಥವಾ ವಾಮಾಗಿ ಚೆನ್ನಾಗೇ ಇರುತ್ತೆ. ಈಗ ಇದು ರೆಡಿ ಆಗಿದೆ. ಈಗ ನಾವು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದಕ್ಕೆ ತಗೊಳ್ಳೋಣ. ನೋಡಿ, ಸ್ಟ್ರಾಬೆರಿ ಮಿಲ್ಕ್ ಶೇಕ್ಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಇರೋವಂಥ ಗ್ರೀನು ಮತ್ತು ಚೆನ್ನಾಗಿ ತೊಳಿಬೇಕು, ಅದರಲ್ಲೂ ಕೂಡ ಗಲೀಜಿರುತ್ತೆ. ಆಮೇಲೆ ಅದಕ್ಕೆ ಕಾಯಿಸಿ ಆರಿಸಿರೋಂಥ ಹಾಲು, ಸಕ್ಕರೆ ಮತ್ತು ಐಸ್ ಕ್ಯೂಬು ಇಷ್ಟಿದ್ರೆ ಸಾಕು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ರುಬ್ಕೋಬೇಕು.
ಆ ಸ್ಟ್ರಾಬೆರಿಯಲ್ಲಿ ಅದನ್ನು ಕೂಡ ಪ್ಯಾಕೆಟಲ್ಲಿ ಹಾಕಿರ್ತಾರೆ, ತುಂಬಾ ಕೊಳ್ತಿರೋ ಥರ ಎಲ್ಲ ಇರುತ್ತೆ. ನೋಡಿ ನೀಟಾಗೆಲ್ಲ ಕ್ಲೀನ್ ಮಾಡಿ ಆಮೇಲೆ ಇದನ್ನು ಹಾಕಬೇಕು. ಸ್ವಲ್ಪ ಅದು ಇದನ್ನು ಕೂಡ ಸ್ವಲ್ಪ ಉಪ್ಪು ಹಾಕಿ ತೊಳಿಬೇಕು. ಈಗ ಇದಕ್ಕೆ ಹಾಲು, ಸಕ್ಕರೆ, ಐಸ್ ಕ್ಯೂಬ್ ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಆ ಬಣ್ಣ ನೋಡ್ತಾ ಇದ್ರೇ ಪಿಂಕು ಸೂಪರಾಗಿರುತ್ತೆ. ಈಗ ಇದನ್ನು ಕೂಡ ಗ್ಲಾಸ್ ಬಾಟ್ಲಿಗೆ ಹಾಕಬೇಕು. ಜಗ್ಗಾಗಲಿ ಬಾಟ್ಲಿಗೆ ಹಾಕಿದ್ರಿ ಹಾಕಿ ಇಟ್ಕೊಂಡ್ರೆ ಅಂದರೆ ಚೆನ್ನಾಗಿರುತ್ತೆ. ಇಲ್ಲ ಪಾತ್ರೆ ಅಲ್ಲಿ ಹಾಕಿದ್ರೆ ಅಂದರೆ ಇದು ಕೂಡ ಹುಳಿ ಬರುತ್ತೆ. ಅದಕ್ಕೋಸ್ಕರ ಗ್ಲಾಸಿನ ಐಟಮ್ನೇ ನಾವು ಬಳಸಬೇಕು ಜ್ಯೂಸ್ ಹಾಕೋದಕ್ಕೆ. ನೋಡಿ, strawberry milkshake ಕೂಡ ರೆಡಿಯಾಗಿದೆ. ಇದಕ್ಕೂ ಬೇಕಂದರೆ ಐಸ್ ಕ್ಯೂಬು ಹಾಕ್ಕೊಂಡು ಕುಡಿಬೋದು, ಇಲ್ಲ ಹಾಕ್ದಿರ ಕೂಡ ಕುಡಿಬೋದು, ಚೆನ್ನಾಗೇ ಇರುತ್ತೆ. ಈಗ ಆ strawberry milk shake ಮತ್ತು the grapes juice ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಎರಡೂ. ನಾವು ಯಾರಾದರೂ ಗೆಸ್ಟ್ಗಳು ಬಂದಾಗ ಈ ರೀತಿ ವೆರೈಟಿಯಾಗಿ ಒಂದೆರಡು ಜ್ಯೂಸ್ ಮಾಡಿ ಇಟ್ಕೊಂಡ್ರೆ ಅಂದರೆ ಸರ್ವ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ನಾವು ಹೊರಗಡೆಯಿಂದ ತಂದು ತರೋ ಬದಲು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ. Okay friends, thank you.